ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಏನು ಶೇರ್ ಮಾಡ್ಕೊಳಕತ್ತೀನಿ ನಿಮ್ಗೆ ಕೂಡ ಅಪ್ಪ ಅಂದ್ರೆ, ನಾ ಒಂದೇ ವಿಡಿಯೋದಲ್ಲಿ ಎರಡು ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ರೀ. ಅದು ಯಾವ್ಯಾವ ರೆಸಿಪಿ ಅಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಇದು ಚಿರೋಟಿ ರವಾ ಅಂತ ಹೇಳ್ತಾರಲ್ರಿ, ಬಾಂಬೆ ರವಾನು ಅಂತಾರೆ, ಚಿರೋಟಿ ರವಾನು ಅಂತಾರೆ, ಮತ್ತು ಸೂಜಿ ರವಾನು ಅಂತಾರೆ ರೀ. ಎಷ್ಟು ಹೆಸರು ಅದಾವೆ ನೋಡ್ರಿ ಆ ರವಕ್ಕೆ. ಆ ರವಲಿಂತ ನಾನು ಉಪ್ಪಿಟ್ಟು ಮತ್ತು ಸಿರಾ, ಸಿರಾ ಅಂದ್ರೆ ಗೊತ್ತಾಗುತ್ತೆ ಇಲ್ರಿ, ಸಿರಾ ಅಂದ್ರೆ ಕೇಸರಿ ಬಾತ್ ರೀ. ಕೇಸರಿ ಬಾತ ಮಾಡ್ಕೊಳಕತ್ತೀನಿ. ಇವೆರಡು ನಿಮ್ಮ ಕೂಡ ನಾ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ನಾವು ಯಾವ ರೀತಿ ಮಾಡ್ತೀವಂತ ಅದು ನಿಮ್ಗೆ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೊತೀನಿ ರೀ. ಫಸ್ಟಿಗೆ ಇವಾಗ ಸಿರಾ ಮಾಡಮ್ರಿ, ಆಮ್ಯಾಗ ಉಪ್ಪಿಟ್ಟು ಮಾಡ್ಕೊಳಮ್ರಿ. ಇವಾಗ ಫಸ್ಟಿಗೆ ಸಿರಾ ಮಾಡ್ಲಿಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ರವೆ ತೊಗೊಂಡೀನಿ ರೀ, ಬಾಂಬೆ ರವೆ ತೊಗೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ ಮತ್ತು ಏಲಕ್ಕಿ ಜಜ್ಜಿ ಇಟ್ಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಲವಂಗ ತೊಗೊಂಡೀನಿ, ಒಂದು ಮೂರು, ಎರಡು ಸಣ್ಣ ಸೈಜಿನವ ರೀ, ಎರಡು ದೊಡ್ಡ ಸೈಜಿನ ಲವಂಗ ಒಂದ್ರದಾಗ ಎರಡು ಭಾಗ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಏಲಕ್ಕಿನೂ ಕುಟ್ಟಿಟ್ಕೊಂಡೀನಿ ರೀ. ಇವಾಗ ಫಸ್ಟಿಗೆ ನಾವು ಸಿಹಿ ಮಾಡಮ್ರಿ, ಅಂದ್ರೆ ಸಿರಾ ಮಾಡಮ್ರಿ. ನಾನು ಗ್ಯಾಸ್ ಹಚ್ಚಿ ನಾನು ಒಂದು ಕಡಾಯಿ ತೊಗೊಂಡು ಅದಕ್ಕೆ ರವೆ ಮತ್ತು ತುಪ್ಪ ಹಾಕೊಂಡೀನಿ ರೀ ಹುರ್ಲಿಕ್ಕೆ. ತುಪ್ಪ ಇಲ್ಲಂದ್ರೆ ಅಡುಗೆಗೆ ಹಾಕಂತ ಹಾಕೋದು ಎಣ್ಣೆ ಇರ್ತದಲ್ಲ ರೀ, ಅದು ಒಂದು ಸ್ವಲ್ಪ ಒಳ್ಳೆ ಎಣ್ಣೆ ಇದ್ರೆ ಹಾಕೋಬೋದು ರೀ. ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕೊಳ್ಳೋದು, ತುಪ್ಪ ಇತ್ತಂದ್ರೆ ತುಪ್ಪ ಹಾಕೊಂಡು ಹುರ್ಕೋಬೇಕ್ರಿ. ನಾ ಇವಾಗ ತುಪ್ಪ ಹಾಕಿ ಹುರ್ಲಿಕತ್ತೀನಿ. ಇದಕ್ಕೆ ಇವಾಗೆ ನಾನು ಗೋಡಂಬಿ ಗೋಡಂಬಿನೂ ಹಾಕೋತೀನಿ ರೀ. ಗ್ಯಾಸ ಮಾತ್ರ ಸಣ್ಣ ಇಟ್ಟು ಹುರ್ಕೋಬೇಕ್ರಿ ನಾವು, ಇಲ್ಲಾಂದ್ರೆ ರವೆ ಹೊತ್ತಿ ಬಿಡ್ತೈತಿ. ಗೋಡಂಬಿ ಹಾಕೊಂಡೀನಿ ರೀ, ಎಲ್ಲ ಹೊಸು ಒಟ್ಟಿಗೆ ಹಾಕೊಂಡು ಹುರಿತೀನಿ. ಇವಾಗ ದ್ರಾಕ್ಷಿ ಹಾಕೊಂಡೀನಿ ರೀ. ಲವಂಗ ತೊಗೊಂಡಿದ್ನಲ್ರಿ, ಲವಂಗ ಕೂಡ ನಾನು ಇವಾಗೆ ಹಾಕ್ತೀನಿ. ಇದನ್ನು ಹೊತ್ತಲಾರ್ದಂಗೆ ಕೈ ಬಿಡ್ದಂಗೆ ಹುರ್ಕೋಬೇಕ್ರಿ ನೀಟಾಗಿ. ನಾ ಇಲ್ಲಿ ಯಾವುದು ಅಳತಿ ಮ್ಯಾಗ ಮಾಡ್ತಾ ಇಲ್ರಿ, ಆ ಕೈ ಅಂದಾಜು ಮ್ಯಾಗೆ ಮಾಡ್ಕೊಳ್ಕತ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಕತ್ತೀನಿ ರೀ. ಇದು ಇವಾಗ ನೀಟಾಗಿ ನಾನು ಎಲ್ಲನೂ ಇದ್ರಾಗೆ ಹಾಕೊಂಡಿನಿ. ಗೋಡಂಬಿ, ತುಪ್ಪ, ರವೆ ಇಷ್ಟನ್ನು ನಾನು ಒಟ್ಟಿಗೆ ಹಾಕಿ ಕೆಂಪಗೆ ಘಮ ಬರತನ ಹುರ್ಕೋತೀನಿ ರೀ ಇದನ್ನು. ನೋಡಿರಿ, ಈ ಥರ ಹುರ್ಕೊಂಡಿನಿ ನಾನು ರವೆ. ಈ ಥರ ಅರಳಬೇಕು ನೋಡಿರಿ, ಚೆನ್ನಾಗಿ ರವೆ ಅರಳ್ಯದ್ರಿ ಇದು. ಗ್ಯಾಸ ಸ್ವಲ್ಪ ಸಣ್ಣ ಇಟ್ಟು ಹುರ್ಕೋಬೇಕ್ರಿ. ಇವಾಗ ಇದು ಹುರಿಯೋದಾಯ್ತು. ಇವಾಗ ಏನು ಮಾಡ್ಬೇಕಪ್ಪ ಅನ್ನೋದು ಇವಾಗ ನಾನು ಹೇಳ್ತೀನಿ.
ತುಂಬಾ ಈಸಿಯಾಗಿ ಮಾಡ್ಕೋಬೋದ್ರಿ, ತುಂಬ ರುಚಿಯಾಗಿ ಆಗ್ತದ ಈ ಥರ ಮಾಡ್ಕೊಂಡ್ರೆ. ಇವಾಗ ತುಪ್ಪ ಹಾಕ್ಕೊಂಡು ಹುರ್ಕೊಂಡಿನಿ. ಇಲ್ಲಿ ನಾ ಮು ಇಲ್ಲಿ ನಾ ಮುಂಚೆನೇ ನೀರ ಹೆಸರು ಇಟ್ಕೊಂಡೀನಿ ರೀ. ನಾನು ಅಂದಾಜು ಮ್ಯಾಗ ನೀರು ಹೆಸರು ಇಟ್ಕೊಂಡಿಲ್ಲ, ಸ್ವಲ್ಪ ಹೆಚ್ಚಿಗೆ ಇಟ್ಕೊಂಡೀನಿ. ನನಗೆ ಎಷ್ಟು ಹತ್ತದ ಅಷ್ಟು ನಾ ಇವಾಗ ಹಾಕ್ತೀನಿ ರೀ. ಅದು ಯಾವ ರೀತಿ ಹಾಕೋತೀವಿ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಇದು ನೀರ ಇವಾಗ ಕುದಿಯೋಕೆ ಸ್ಟಾರ್ಟ್ ಆಗ್ಯದ. ಇದು ಇಷ್ಟೇ ಕುದಿಬೇಕ್ರಿ. ನೋಡಿರಿ, ಅದು ಕರೆಕ್ಟಾಗಿ ಹುರ್ಕೊಂಡಿನಾಗ ನೀಟಾಗಿ ಅರಳ್ಯದ. ನಾ ಹೆಸರು ಬಂದು ನೀರ ಸೇರ್ಸ್ಕೊಳಕತ್ತೀನಿ ರೀ. ಇದಕ್ಕೆ ಎಷ್ಟು ಹತ್ತದ ನೋಡ್ಕೊಂಡು ಹಾಕೋತೀನಿ ರೀ. ನೋಡಿರಿ, ಇದರ ಎರಡು ಕಪ್ ನೀರು ಹಾಕೊಂಡು ನಾನು. ಇದು ನೀಟಾಗಿ ತಿರುವುದ್ರಿ. ಇವಾಗ ನಾ ಇಲ್ಲಿ ಸ್ವಲ್ಪ ಮಾಡಾಕತ್ತೀನಿ ಅಂತೇಳಿ ಇವಾಗ ನಾ ಅಂದಾಜು ಮ್ಯಾಗೆ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ತೀನಿ ರೀ. ನಿಮ್ಗೆ ಅಳತೆ ಬೇಕಂದ್ರೆ ಒಂದು ಯಾವ ಕಪ್ ತೊಗೊಂಡಿರ್ತೀವಿ ಆ ಕಪ್ಪಲ್ಲಿ ಅಳತೆ ಮಾಡಿ ಮಾಡಿ ಮಾಡ್ಕೊಳ್ಳೋದ್ರಿ. ಇದು ಈ ಥರ ಮಾಡ್ಕೊಂಡೇವಂದ್ರೆ ಗಂಟು ಆಗಲ್ಲ. ನಾ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಒಂದು ಅರ್ಧದಷ್ಟು ನೀರು ಹಾಕೋತೀನಿ ರೀ. ಬಿಸಿ ನೀರು, ಕುದಿಯಂಥ ನೀರು ರೀ. ಇದು ಯಾವುದೇ ಕಾರಣಕ್ಕೂ ಗಂಟಾಗಂಗಿಲ್ಲ ರೀ, ಹೊಟ್ಟೆ ಗಂಟಾಗಂಗಿಲ್ಲ. ತುಂಬಾ ಚೆನ್ನಾಗಿ ಬರ್ತದೆ ಇದು. ಈಸಿಯಾಗಿನೂ ಮಾಡ್ಕೋಬೋದು ನೋಡ್ರಿ ಇದು. ಇವಾಗ ಇದಕ್ಕೆ ನಾನು ಸಕ್ಕರೆ ತೊಗೊಂಡೇನಿ ರೀ. ಇದಕ್ಕೆ ಎಷ್ಟು ಹತ್ತದ ನೋಡ್ಕೊಂಡು ನೋಡಿಕೊಂಡು ಸಕ್ಕರೆ ಮಿಕ್ಸ್ ಮಾಡ್ಕೋತೀನಿ ರೀ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಸೂಪರಾಗಿ ಬರ್ತದ ಸಿರಾ. ಇವಾಗ ಇದು ಇಟ್ಟು ಸಕ್ಕರೆ ಕರಗಂಗ ಪೂರ್ತಿ ಕರಗುತನ ತಿರುವಿ ತೊಗೋತೀನಿ ನೋಡ್ರಿ. ಇವಾಗ ಹೆಂಗೆ ಬರ್ತದೆ ಸಿರಾ ಅಂತ ಸೂಪರಾಗಿ ಬಂದದ್ರಿ ಇದು. ಇವಾಗ ಇದಕ್ಕೆ ಒಂದು ಸ್ಪೂನ ತುಪ್ಪ ಹಾಕೋತೀನಿ ರೀ. ಒಂದು ಸ್ಪೂನ ತುಪ್ಪ ಹಾಕ್ಕೊಂಡಿನಿ. ಇವಾಗ ಸ್ವಲ್ಪ ಕಲರ ಕಲಸಿಟ್ಟಿದ್ದೆ ನಾನು. ಕಲರ ಮಿಕ್ಸ್ ಮಾಡ್ಕೊಳ್ಕತ್ತೀನಿ ರೀ. ಕಲರ್ ಹಾಕೊಲಿಲ್ಲ ಅಂದ್ರೆ ಹಾಗೇನು ಮಾಡ್ಕೋಬೋದು ರೀ. ನೋಡಿ, ಸೂಪರ್ ಆಗ್ಯದ್ರಿ. ಈ ಥರ ಸಿರಾ ಮಾಡಿ ನೋಡ್ರಿ ನೀವು, ಒಟ್ಟ ಗಂಟು ಆಗಲ್ಲ, ಸೂಪರಾಗಿರ್ತದ. ಸಖತ್ತಾಗಿ ಬಂದದ ನೋಡ್ರಿ. ಈ ಗ್ಲಾಸ್ಲೆ ನಾನು ಎರಡೂವರೆ ಗ್ಲಾಸ್ ಆಗಷ್ಟು ನೀರು ಹಾಕ್ಕೊಂಡೀನಿ ರೀ. ಎರಡೂವರೆ ಗ್ಲಾಸ್ ಆಗಷ್ಟು ಬಿಸಿ ನೀರು ಹಾಕ್ಕೊಂಡೀನಿ. ಇದರಲ್ಲಿ ಒಂದು ರವೆ ಹಾಕ್ಕೊಂಡಿದ್ದೆ ರೀ. ಅರ್ಧದಷ್ಟು ನಾನು ಸಕ್ಕರೆ ತೊಗೊಂಡಿದ್ದೆ. ಇದರ ಅರ್ಧ ಈ ಬಟ್ಲಲ್ಲಿ ಒಂದು ಬಟ್ಲ ಆಗಷ್ಟು ರವೆ ತೊಗೊಂಡಿದ್ದೆ, ಅರ್ಧ ಬಟ್ಲ ಆಗಷ್ಟು ಸಕ್ಕರೆ ತೊಗೊಂಡಿದ್ರಿ. ಇನ್ನು ಎಷ್ಟು ಸಕ್ಕರೆ ಉಳ್ದದ. ಸ್ವೀಟ್ ಜಾಸ್ತಿ ಬೇಕನ್ನೋರು ನೀವು ಅರ್ಧ ಫುಲ್ ಹಾಕೋಬೋದು. ಸ್ವೀಟ್ ಕಮ್ಮಿ ತಿನ್ನೋರು ಅರ್ಧ ಸ್ವಲ್ಪ ಒಂದಿಷ್ಟು ತೆಗೆದು ಹಾಕೋಬೋದು ರೀ. ಅದು ರುಚಿ ಅವ್ರವ್ರ ತಕ್ಕಂಗೆ. ಯಾ ಕೆಲವರು ಸಿಹಿ ಭಾಳ ತಿಂತಾರೆ, ಕೆಲವರು ತಿನ್ನಂಗಿಲ್ಲ ರೀ. ನಾನು ಒಂದು ಅರ್ಧ ತೊಗೊಂಡಿದ್ದೆ, ಅರ್ಧದಾಗ ಇನ್ನೊಂದು ಸ್ವಲ್ಪ ಇಟ್ಟಿನಿ ನೋಡ್ರಿ ಅದಷ್ಟು. ಇವಾಗ ಸಖತ್ತಾಗಿ ಬಂದ ನೋಡ್ರಿ ಇದು.
ನೋಡಿರಿ, ಸೂಪರ್ ಆಗೈತ್ರಿ ಇದು. ಇವಾಗ ಇದನ್ನು ನಾನು ಮ್ಯಾಲ ಮುಚ್ಚಿಬಿಟ್ಟು ಸೈಡಿಗೆ ಎತ್ತಿಡ್ತೀನಿ ರೀ. ಒಂದು ಸ್ವಲ್ಪ ಉಮ್ಗೈತದ ಇದು. ಉಮ್ಗೈತಂದ್ರೆ ಮತ್ತು ಇನ್ನಷ್ಟು ಅರಳುತ್ತದ್ರಿ ಅದು. ಇವಾಗ ಉಪ್ಪಿಟ್ಟು ಮಾಡಮ್ರಿ. ಗ್ಯಾಸಿನ ಮ್ಯಾಗಿಂದು ನಾ ಕೆಳಗೆ ತೊಗೊಂಡೆ ನೋಡ್ರಿ. ಇವಾಗ ಇದಕ್ಕೆ ಈ ಸದ್ ಏನು ಮಾಡೋದಪ್ಪ ಅಂದ್ರೆ ಜಜ್ಜಿ ಇಟ್ಕೊಂಡಿದ್ದು ಯಾಲಕ್ಕಿ ಸೊಟ್ಟಿ ಸಮೇತ ಹಾಕಾಕತ್ತೀನಿ ರೀ. ಮುಂಚೆ ಎಲ್ಲ ನಮ್ಮ ಅಜ್ಜಿ ನಮ್ಮ ಆಯಿಯವರೆಲ್ಲ ಸೊಟ್ಟಿ ಸಮೇತನೇ ಯಾಲಕ್ಕಿ ಜಜ್ಜಿ ಹಾಕ್ತಿದ್ರು. ಯಾವುದೇ ಒಂದು ಸ್ವೀಟ್ ಮಾಡಲಿ, ಹುಗ್ಗಿ ಮತ್ತು ಸಜ್ಜಕ ಏನೇ ಸ್ವೀಟ್ ಮಾಡಿದ್ರು ಕೂಡ ಅವರು ಸಪ್ಪಿ ಸಮೇತನೇ ಜಜ್ಜಿ ಹಾಕ್ತಿರ್ರಿ. ನಾವು ಯಾವಾಗಾರ ಇವಾಗ ಊರಿಗೆ ಹೋದೆವು ಅಂದ್ರೆ ಹಿರಿಯರೆಲ್ಲ ಏನು ಹೇಳ್ತಾರೆ, ನಾವು ಸೊಟ್ಟಿ ತೆಗೆದು ಯಾಲಕ್ಕಿ ಜಜ್ಜಿ ಹಾಕೋಣ ಏನು ಹೇಳ್ತಾರೆ ರೀ, ಸಪ್ಪಿ ಸಮೇತ ಹಾಕು ಸಪ್ಪೆಗೆ ರುಚಿ ಅದ ಅಂತ ಹೇಳ್ತಾರೆ ರೀ. ಹೌದ್ರಿ, ಕೆಲವೊಂದು ಮಾತುಗಳು ಅವ್ರು ಹೇಳಿದ ಸತ್ಯನೇ. ಸೊಟ್ಟಿ ಸಮೇತ ಹಾಕಿದ್ರು ರುಚಿ ಸೂಪರಾಗಿ ಬರ್ತದೆ. ಹಂಗಾಗಿ ನಾನು ಸೊಟ್ಟಿ ಸಮೇತನೇ ಹಾಕಿನಿ. ಅದು ಕಾಳುಗಳು ತೊಕ್ಕೊಂಡು ಜಜ್ಜಿ ಹಾಕೊಂಡೀನಿ ರೀ, ಸಪ್ಪಿ ಕೂಡ ಹಾಕೊಂಡೀನಿ. ಇವಾಗ ಇದು ಕೊನೆಯಲ್ಲಿ ಯಾಕೆ ಹಾಕೋಬೇಕಂದ್ರೆ ಅವಾಗೆ ಹಾಕೊಂಡೇವಂದ್ರೆ ಇದ್ರ ಘಮ ಹೋಗ್ಬಿಡ್ತದೆ ರೀ. ಅದಕ್ಕೆ ಲಾಸ್ಟಿಗೆ ಹಾಕಿ ಇದಕ್ಕೆ ಒಂದು ಪ್ಲೇಟ ಮುಚ್ಚಿಟ್ಟಿವಂದ್ರೆ ಉಮ್ಗೈತದ. ಲಾಸ್ಟಲ್ಲಿ ನಾವು ಏಲಕ್ಕಿ ಹಾಕ್ಕೊಂಡು ಒಂದು ಸ್ವಲ್ಪ ತಿರುವಿ ಒಂದು ಪ್ಲೇಟ್ಲೆ ಮುಚ್ಚಿಟ್ಟು ಬಿಡ್ಬೇಕ್ರಿ. ಅದು ಮತ್ತೆ ಇನ್ನೂ ಇಷ್ಟು ಅರಳುತ್ತದ. ಇವಾಗ ನಾನು ಇದು ಮುಚ್ಚಿಟ್ಟು ಇವಾಗ ಉಪ್ಪಿಟ್ಟು ಮಾಡ್ಕೊಳಮ್ರಿ. ಶಿರಾ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಟೇವ್ರಿ. ಅದು ಒಂದು ಸ್ವಲ್ಪ ಉಮ್ಗೈತದ, ಚೆನ್ನಾಗಿ ಅರಳುತ್ತದ. ಇವಾಗ ಉಪ್ಪಿಟ್ಟು ಮಾಡ್ಕೊಳಮ್. ಉಪ್ಪಿಟ್ಟು ಮಾಡ್ಕೊಳಕ ಇಲ್ಲಿ ಒಂದು ಬಟ್ಲದಷ್ಟು, ಅದೇ ಬಟ್ಲಲ್ಲೇ ಒಂದು ಬಟ್ಲ ರವೆ ತೊಗೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಶೇಂಗದ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಇಲ್ಲಿ ಒಂದು ಚಿಕ್ಕ ಟಮಾಟ ಕಟ್ ಮಾಡಿ ಇಟ್ಕೊಂಡೀನಿ, ಕರ್ಬೇವು ಸೊಪ್ಪು ತೊಗೊಂಡೀನಿ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ, ಮೀಡಿಯಮ್ ಸೈಜಿಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಕಡಾಯಿ ತೊಗೊಂಡು ಒಂದು ಸ್ವಲ್ಪ ತುಪ್ಪ ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಇದು ಹುರ್ಕೊಳಮ್ರಿ. ಇಲ್ಲಿ ನಾನು ಗ್ಯಾಸ್ ಹಚ್ಚಿ ಕಡಾಯಿ ಇಟ್ಕೊಂಡು ಸ್ವಲ್ಪ ತುಪ್ಪ ಎಣ್ಣೆ ಹಾಕೊಂಡೀನಿ ಅಂತ ಹೇಳಿನಲ್ರಿ, ಅದು ಹಾಕ್ಕೊಂಡು ರವೆ ಹಾಕ್ಕೊಂಡು ಹುರ್ಲಿಕತ್ತೀನಿ. ಇದನ್ನು ರವೆ ಹಸಿ ಸ್ಮೆಲ್ ಹೋಗತನ ರವದ ಘಮ ಬರ್ಬೇಕ್ರಿ, ಆ ಥರ ಹುರ್ಕೋಬೇಕಿದು. ಇದನ್ನು ನೀಟಾಗಿ ನಾನು ಹುರಿದು ತೊಗೋತೀನಿ ರೀ. ನಾನು ನೀಟಾಗಿ ಇದು ರವದ ಘಮ ಬರೋ ತನಕ ಹುರ್ಕೊಂಡಿನಿ ರೀ. ಇವಾಗ ಸಖತ್ ಸ್ಮೆಲ್ ಬರ್ಲಿಕತ್ತದ, ರವೆ ಘಮ ಬರೋ ತನಕ ಹುರ್ಕೋಬೇಕ್ರಿ. ಅಂದಾಗೆ ಉಪ್ಪಿಟ್ಟ ಕರೆಕ್ಟಾಗಿ ಚಂದ ಬರ್ತದೆ ಮತ್ತು ತಿನ್ಲಕ್ಕೂ ಕೂಡ ಅಷ್ಟೇ ಚೆನ್ನಾಗಿರ್ತದೆ ರೀ ಇದು. ಇವಾಗ ಇದು ರವೆ ಹುರ್ಕೊಂಡಾಯ್ತು. ನಾನು ಗ್ಯಾಸ್ ಬಂದ್ ಮಾಡಿಕೊಂಡು ಅದೇ ಬಟ್ಲಕ್ಕೆ ತೊಕ್ಕೋತೀನಿ ರೀ ಇದನ್ನು. ನಾನು ಹುರಿದು ಇದೇ ಬಟ್ಲಕ್ಕೆ ತೊಕ್ಕೊಂಡಿ ನೋಡ್ರಿ. ಘಮ ಬರವ ಘಮ ಬರತನ ಹುರ್ಕೋಬೇಕು. ಹುರ್ಕೊಂಡು ಅದೇ ಬಟ್ಲಕ್ಕೆ ತಗೊಂಡಿನಿ. ಇವಾಗ ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ಕಡಾಯಿ ಇಟ್ಕೊಂಡು ಅದಕ್ಕೆ ನಾ ಎಣ್ಣೆ ಹಾಕ್ಕೊಂಡೇನಿ ರೀ. ಅದು ಒಂದು ಸ್ವಲ್ಪ ಎಣ್ಣೆ ಕಾಯನ. ಇವಾಗ ಫಸ್ಟ್ ಶೇಂಗದ ಕಾಳು ಹಾಕೋತೀನಿ ರೀ. ಶೇಂಗದ ಕಾಳು ಹಾಕೊಂಡೇನಿ ರೀ. ಶೇಂಗದ ಕಾಳು ಒಂದು ಸ್ವಲ್ಪ ಕೆಂಪಗಾಗತನ ಫ್ರೈ ಮಾಡಮ್ರಿ.
ಇವಾಗ ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿವಲ್ರಿ, ಅದು ಹಾಕೋತೀನಿ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಾಳು ಕೆಂಪಗಾಗ್ಯಾವ್ರಿ. ಈರುಳ್ಳಿ ಹಾಕೋತೀನಿ ರೀ. ಇವಾಗ ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕೊಂಡು ಫ್ರೈ ಮಾಡಮ್ರಿ. ಒಂದು ಸ್ವಲ್ಪ ಅದು ಫ್ರೈ ಆಗಲಿ ಎಣ್ಣೆಗ. ಸ್ವಲ್ಪ ಈರುಳ್ಳಿ ಮೆತ್ತಗಾಗ್ಯಾವ ನೋಡ್ರಿ. ಇವಾಗ ಇದಕ್ಕೆ ಏನು ಸೇರ್ಸಮ್ಮಪ್ಪ ಅಂದ್ರೆ ಸ್ವಲ್ಪ ಸಾಸ್ವೆ ಹಾಕ್ತೀನಿ ರೀ, ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇವಾಗ ಟಮಾಟ ಸೇರಿಸ್ತೀನಿ ರೀ. ಅದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಆ ಟಮಾಟ ಸೇರಿಸ್ತೀನಿ. ಇವಾಗ ಉಪ್ಪು ಹಾಕೋತೀನಿ ರೀ ಸ್ವಲ್ಪ, ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಸೇರ್ಸ್ಕೊತೀನಿ ರೀ. ಸಾಸ್ವೆ ಜೀರಿಗೆ ನಾವು ಒಮ್ಮೆನೇ ಹಾಕಿದಪ್ಪ ಅಂದ್ರೆ ಹೊತ್ತಿ ಬಿಡ್ತಿರೋ ಶೇಂಗಾದಾಗ ಕಡಲೆಬೇಳೆದಾಗ ಹೊತ್ತವ್ರಿ. ಹಾಗಾಗಿ ಸ್ವಲ್ಪ ಮ್ಯಾಗ ಹಾಕ್ಕೊಂಡೀನಿ. ಉಪ್ಪಿಟ್ಟದಾಗ ಹೊತ್ತಂದ್ರೆ ಅಷ್ಟು ಚೆನ್ನಾಗಿ ಹತ್ತಂಗಿಲ್ಲ ರೀ. ಹಾಗಾಗಿ ಈರುಳ್ಳಿ ಹಾಕೊಂಡು ಆದ ಬಳಿಕ ಸ್ವಲ್ಪ ಹಾಕ್ಕೊಂಡೀನಿ. ಸಾಸ್ವೆ ಹೊತ್ತಿತ್ತು ಅಂದ್ರೆ ಸ್ವಲ್ಪ ಕಹಿ ಕಹಿ ಆಗಿರ್ತದೆ ರೀ. ಜೀರಿಗೆ ಹೊತ್ತರೆ ಅಷ್ಟೊಂದು ಇದು ಅನ್ಸಂಗಿಲ್ಲ. ಹಾಗಾಗಿ ನಾ ಇವಾಗ ಹಾಕ್ಕೊಂಡೀನಿ ಅದು. ಇವಾಗ ಉಪ್ಪು ಹಾಕ್ಕೊಂಡೀನಿ ರೀ ರುಚಿಗೆ ತಕ್ಕಷ್ಟು. ಈ ಟೊಮಾಟೊ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಇಷ್ಟೇ ತಿರುವಿ ತೊಗೊಳೋದು. ಟೊಮೊಟೊ ಈರುಳ್ಳಿನೂ ಎಲ್ಲನೂ ಮೆತ್ತಗಾಗ್ಯಾವ್ರಿ. ಈಗ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಸಕ್ಕರೆ ಸೇರ್ಸೋಲ್ಕತ್ತೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ನಾ ಸೇರಿಸಿಲ್ಲ ರೀ. ಕೊತ್ತಂಬರಿ ಸೊಪ್ಪು ಖಾಲಿ ಆಗ್ಯದ ಅಂತೇಳಿ ಬರೀ ಕರ್ಬೇವಿನ ಸೊಪ್ಪು ಸೇರ್ಸೀನಿ. ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ನೀವು ಸೇರ್ಸ್ಕೋರಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೂ ಚೆನ್ನಾಗಿ ಆಗ್ತದ. ನಮ್ಮ ಮನ್ಯಾಗ ಇವತ್ತು ಖಾಲಿ ಆಗ್ಯದ ಅಂತೇಳಿ ನಾ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕಲಿಲ್ಲ. ಇವಾಗ ಇವಾಗ ಏನು ಮಾಡೋದಪ್ಪ ಅಂದ್ರೆ ಸ್ವಲ್ಪ ಗ್ಯಾಸ ಸಣ್ಣ ಇಡ್ಬೇಕ್ರಿ. ಇವಾಗ ಗ್ಯಾಸ ಸಣ್ಣ ಇಟ್ಕೊಂಡು ನಾವೇನು ಹುರಿದು ಇಟ್ಟಿದ್ದೇವಲ್ರಿ ರವೆ, ಅದೇ ರವಾನ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡಿವಲ್ರಿ, ಆ ಒಗ್ಗರಣೆಗೆ ಸೇರ್ಸ್ಕೋಬೇಕ್ರಿ ಇದು ರವೆ. ಈ ಥರ ರವೆ ಸೇರಿಸ್ಕೊಂಡು ನೀಟಾಗಿ ಈ ಥರ ಕಲಿಸ್ಬೇಕ್ರಿ. ಒಗ್ಗರಣೆ ಮಾಡ್ಕೊಂಡಿನಲ್ರಿ, ಅದೇ ಒಗ್ಗರಣೆಗೆ ನಾವು ಹುರಿದಿಟ್ಟಿರುವಂಥ ರವೆ ಸೇರಿಸ್ಕೊಂಡಿನ್ರಿ ಇವಾಗ ಇಲ್ಲಿ. ಈಗ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ನಾನು ನೀರ ಕಾಸಿಟ್ಟಿದೆ ರೀ ಇಲ್ಲಿ. ನೀರು ಕಾಸಿಟ್ಟಿನಿ. ಇದಕ್ಕೆ ಎಷ್ಟು ಹತ್ತದ ನೋಡಿಕೊಂಡು ನೀರು ಸೇರಿಸ್ಬೇಕಂದ್ರಿ. ಇದಕ್ಕೆ ಎಷ್ಟು ಹತ್ತದ ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋದ್ರಿ. ನಾನು ಅಂದಾಜು ಮ್ಯಾಗೆ ಮಾಡ್ಲಕತ್ತೀನಿ ರೀ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತಪ್ಪ ಅಂದ್ರೆ ನೀವು ಮಾಡ್ಲಕತ್ತೀರಿ ಅಂದ್ರೆ ನೀವು ಅಳತಿ ಮ್ಯಾಗನು ಮಾಡ್ಕೋಬೋದು, ಇಲ್ಲಪ್ಪ ಅಂದ್ರೆ ಕೈ ಅಳತಿ ಮ್ಯಾಗೆ ಮಾಡ್ಕೋತಿದ್ರಿ ಅಂದ್ರೆ ಕೈ ಅಳತಿ ಮ್ಯಾಗೆ ಮಾಡ್ಕೊಳ್ಳೋದ್ರಿ. ಇದು ಹ್ಯಾಂಗೆ ಮಾಡ್ಕೊಂಡ್ರು ಏನೂ ಕೆಡಂಗಿಲ್ಲ. ಯಾಕಂದ್ರೆ ನಾವು ರವೆ ಹುರಿದು ನೀರು ಬಿಸಿ ಮಾಡಿ ಸೇರ್ಸ್ಕೋತೀವಲ್ರಿ. ಹಾಗಾಗಿ ಯಾವುದೇ ಕಾರಣಕ್ಕೆ ಗಂಟು ಆಗಲ್ಲ ಮತ್ತು ಒಂಥರ ಜಿಗಿಟ್ ಜಿಗಿಟ್ನೂ ಆಗಲ್ಲ ರೀ, ಚೆನ್ನಾಗಿ ಬರ್ತದೆ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಿಡಿತದೆ. ನಾ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ಇದಕ್ಕೆ.
ನೋಡ್ಕೊಂಡು ನೋಡ್ಕೊಂಡೇ ಮಾಡ್ಕೊಳ್ಳೋದ್ರಿ, ಕೈ ಅಳತಿ ಮ್ಯಾಗ ಕರೆಕ್ಟಾಗಿ ಬರ್ತದೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಸೇರಿಸಿದ್ನಲ್ರಿ, ಅದನ್ನು ಕೂಡ ಇವಾಗ ನೀಟಾಗಿ ಎಲ್ಲ ಕಡೆ ಹೊಂದಂಗೆ ತಿರುವಾದ್ರಿ. ತುಂಬ ಈಸಿಯಾಗಿ ಬರ್ತದೆ ನೋಡ್ರಿ ಇದು ಕಲೀಲಿ ಕಲಿಬೋದು. ಮತ್ತು ಫಸ್ಟ್ ಟೈಮ್ ಮಾಡೋರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಫಸ್ಟ್ ಟೈಮ್ ಕಲಿತಾರಲ್ರಿ, ಅಂಥವ್ರಿಗೆ ಅಂಥವ್ರಿಗಂತೂ ತುಂಬಾ ಈಸಿ ಅದ ರೀ ಇದು. ಸಿಂಪಲಾಗಿ ಮಾಡ್ಕೋಬೋದು. ಈ ಕೆಲವೊಂದು ಮಕ್ಕಳು ವಲ್ಲಪ್ಪ ಕೆ ಕೆಡ್ತದ, ಗಂಟು ಗಂಟು ಆಗ್ತದ ಅಂಥೇಳಿ ಕೆಲವೊಂದು ಮಕ್ಕಳು ಮಾಡಕ್ಕೆ ಹೆದರ್ತಾರೆ. ಸಿರಾ ಆಗಿರ್ಬೋದು ಅಥವಾ ಈ ಥರ ಸಣ್ಣ ರವ್ದು ಉಪ್ಪಿಟ್ಟಾಗಿರ್ಬೋದು, ಈ ಥರ ಅವ್ರು ಫಸ್ಟ್ ಟೈಮ್ ಮಾಡೋರು ಈ ಥರ ಮಾಡಿದ್ರಂದ್ರೆ ಕರೆಕ್ಟಾಗಿ ಬರ್ತದ್ರಿ. ಇದು ತುಂಬಾ ಚೆನ್ನಾಗೈತೆ ನೋಡಿರಿ. ಇದಕ್ಕೆ ಇದಕ್ಕೆ ಇನ್ನೂ ಒಂಚೂರು ನೀರು ಹಾಕ್ತೀನಿ ರೀ ನಾನು. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತೀನಿ ರೀ ಇವಾಗ. ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡೆ ಸಾಕ್ರಿ. ಇವಾಗ ಇದನ್ನು ನೀಟಾಗಿ ತಿರುವಿ ಮುಚ್ಚಿಬಿಡ್ಬೇಕು ಇದನ್ನು. ಇದಿಷ್ಟು ನಾವು ನೀರು ಹಾಕೊಂಡು ತಿರುವತನ ಗ್ಯಾಸ್ ಮಾತ್ರ ಮೀಡಿಯಮೇ ಇರ್ಬೇಕು ರೀ. ಫಸ್ಟ್ ಟೈಮ್ ಮಾಡೋರಿಗಂತೂ ತುಂಬಾ ಈಸಿ ಅದ ನೋಡ್ರಿ ಇದ್ರು, ಬೇಗನೆ ಮಾಡ್ಕೋತಾರ. ಯಾಕಂದ್ರೆ ಕೆಲವೊಂದು ಮಕ್ಳಿಗೆ ಅಡುಗೆ ಕಲಿಬೇಕನ್ನೋ ತುಂಬ ಇಷ್ಟ ಇರ್ತದೆ, ಅಂಥವ್ರಿಗೆಲ್ಲ ಈ ರೀತಿ ಮಾಡ್ಕೊಂಡ್ರೆ ಸಾಕು ನೋಡ್ರಿ, ಸೂಪರಾಗಿ ಬರ್ತದೆ, ಸಖತ್ತಾಗಿ ಬಂದದ್ರಿ. ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಒಂದು ಪ್ಲೇಟ ಮುಚ್ಚಿಟ್ಟು ಬಿಡ್ತೀನಿ ರೀ. ಗ್ಯಾಸ ಸಣ್ಣ ಅದ ರೀ ಅದು, ಇನ್ನೂ ಒಂದು ಸ್ವಲ್ಪ ಮುಚ್ಚಿ ಉಮ್ಗೈಸಿ ತೊಗೋತೀನಿ ರೀ. ಇದು ಇವಾಗ ರೆಡಿ ಐತೆ ನೋಡ್ರಿ, ಸೂಪರಾಗಿ ಬಂದೈತಿ ನೋಡ್ರಿ. ಯಾವ ಥರ ಬಂದದ, ಗಮ್ಮಲ್ಲಕತ್ತದ ನೋಡ್ರಿ ಇದ್ರ ಉಪ್ಪಿಟ್ಟದ ಘಮ ಮರಳು ಮರಳ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇದು ಕಾಣಿಸ್ತಾ ಇರ್ಬೋದು ನಿಮಗೆ, ಸಖತ್ತಾಗಿ ಬಂದದ್ರಿ ಇದು. ಟೇಸ್ಟ್ನು ಅಷ್ಟೇ ಸೂಪರ್ ಆಗ್ಯದ. ಇದು ನಾನು ಅದೇ ಬಟ್ಲಿಕ್ಕೆ ತಕ್ಕೋತೀನಿ. ಸೂಪರ್ ಆಗ್ಯದ ರೀ ಇದು. ನಾನು ಅದೇ ಬಟ್ಲಿಕ್ಕೆ ತಕ್ಕೊಂಡು ತೊಗೊಂಡು ಬರ್ತೀನಿ ರೀ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಸಿರಾ ಮತ್ತು ಉಪ್ಪಿಟ್ಟು ಸೂಪರಾಗಿ ಬಂದವ್ರಿ. ಹೆಂಗೆ ಬಂದಾವಂತ ಹೇಳ್ರಿ, ಸಖತ್ ರುಚಿ ಆಗ್ತದ್ರಿ. ನೀವು ಒಂದು ಸಲ ನಿಮಗೆ ಇದು ಇಷ್ಟ ಆಗಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತದ, ತುಂಬಾ ಚೆನ್ನಾಗಿರ್ತದ್ರಿ ಇದು. ಸೂಪರಾಗಿ ಬಂದೈತೆ ನೋಡ್ರಿ. ಉದುರು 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 ಆತದ್ರಿ, ತಿಲ್ಲಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದ್ರಿ ಇದು. ಇದನ್ನು ಕೂಡ ನಿಮಗೆ ತೋರಿಸ್ತೀನಿ ರೀ ನಾನು. ಇದು ಕೂಡ ಸೂಪರಾಗಿ ಬಂದದ್ರಿ.
ನೋಡಿರಿ, ವಾವ್, ತಿನ್ಲಕ್ಕರೆ ಸಖತ್ ಟೇಸ್ಟ್ ಆಗೈತ್ರಿ ಇದು. ನೋಡಿರಿ, ನಾವು ಮಾಡಿರುವಂಥ ಸಿರಾ ಮತ್ತು ಉಪ್ಪಿಟ್ಟು ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you ರೀ.